ನವಕರ್ನಾಟಕ ಯುವಶಕ್ತಿ ವೇದಿಕೆ 2016-17ರಲ್ಲಿ ಒಂದು ಸಮಾನ ಮನಸ್ಕ ಯುವಕರ ಗುಂಪೊಂದು ಈ ದೊಡ್ಡಬಳ್ಳಾಪುರ ತಾಲೂಕು ಒಂದು ಕೇಂದ್ರವಾಗಿಟ್ಕೊಂಡು ಬೆಂಗಳೂರು ಗ್ರಾಮಾಂತರ ಹಾಗೂ ಈ ಸುತ್ತಮುತ್ತಿನ ಬಯಲುಸೀಮೆ ಮಾರ್ಗಗಳಲ್ಲಿ ಒಂದು ಯುವಕರನ್ನ ಎಚ್ಚರಿಸಬೇಕು. ಯುವಕರು ಕೇವಲ ದುಶ್ಚಟಗಳಿಗೆ ಬಲಿಯಾಗೋದು ಬದಲು ಈ ಸಾಂಪ್ರದಾಯಿಕ ಕ್ರೀಡೆಗಳನ್ನ ಏನು ಕ್ರಿಕೆಟ್ ಟೂರ್ನಿಮೆಂಟ್ ಆಗಿರ್ಬೋದು, ಅವುಗಳಿಗೋಸ್ಕರ ಮಾತ್ರ ತೊಡಸ್ಕೊಂತ ಯುವಕರಲ್ಲಿ ನಾವು ಸಹ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡಬೇಕು, ಶೈಕ್ಷಣಿಕವಾಗಿ ಯೋಚಿಸ್ಬೇಕು ಅಂತ ಹೇಳಿ ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಒಂದು ಅರಿವು ಸಂಘಟನೆ ಹೋರಾಟ ಅಂತೇಳಿ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಒಂದು ನವಕರ್ನಾಟಕ ಯುವಶಕ್ತಿ ವೇದಿಕೆ ಅಂತ ಸಂಸ್ಥಾಪನೆ ಮಾಡ್ಕೊಂಡ್ವಿ. ಆ ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಈಗಾಗಲೇ ನಮ್ಮ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಾದ್ಯಂತ, ಅದರಲ್ಲೂ ವಿಶೇಷವಾಗಿ ನಮ್ಮ ಈ ದೊಡ್ಡಬಳ್ಳಾಪುರ ತಾಲೂಕು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಾದ್ಯಂತ ನಾವು ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ಅದು ಅಭೂತಪೂರ್ವವಾದ ಸ್ಪಂದನೆ ಹಾಗೂ ಯಶಸ್ವಿಯನ್ನು ದೊರಕಿದೆ. ಇತ್ತೀಚೆಗೆ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಡೆದಂತಹ ದನಗಳ ಜಾತ್ರಾ ಮಹೋತ್ಸವದಲ್ಲಿ ಇಡೀ ಜಾತ್ರಾ ಮಹೋತ್ಸವದ ಇತಿಹಾಸದಲ್ಲೇ ಯಾರೂ ಮಾಡತಕ್ಕಂಥ ಒಂದು ವಿಭಿನ್ನವಾದ ಸಮಾಜಮುಖಿ ಕಾರ್ಯಕ್ರಮ, ಜಾನುವಾರುಗಳಿಗೆ ಉಚಿತವಾಗಿ ಮೇವು ಕೊಡೋದು ಅಂತ ನಾವು ಮಾತಾಡಿದ್ವಿ. ಅದು ನಮ್ಮ ಅಪ್ಪಯ್ಯನವರ ಮಾರ್ಗದರ್ಶನದಲ್ಲಿ ನಾವು ಆ ಕಾರ್ಯಕ್ರಮ ಹಮ್ಮಿಕೊಂಡು ಸತತವಾಗಿ 4 ದಿನ ಆದ್ಯತೆ ಮೇಲೆಗೆ ಹೊರಗಿನ ಜಿಲ್ಲೆಯವ್ರಿಗೆ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರನ್ನ ಒಂದು ಮೇವು ಕಾರ್ಯಕ್ರಮ ಮಾಡಿಕೊಂಡು ಉಚಿತವಾಗಿ ಜಾನುವಾರು ಮೇವು ಮತ್ತು ನೀರನ್ನು ತಲುಪಿಸಿದ್ವಿ. ಸಮಾಜದ ಗಣ್ಯರೆಲ್ಲ ಸಹ ಭಾಗವಹಿಸಿ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ಸಮಾಜಮುಖಿ ಕಾರ್ಯವನ್ನು ಶ್ಲಾಘಿಸಿದ್ರು. ರಾಜಕೀಯೇತರವಾಗಿ ಎಲ್ಲರೂ ಸಹ ನಮ್ಮ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಅದರಲ್ಲೂ ಅಭೂತಪೂರ್ವವಾದ ವಿಷಯ ಏನಂದ್ರೆ, ಇಡೀ ಜಿಲ್ಲಾಡಳಿತನೇ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು. ಅಪರ ಜಿಲ್ಲಾಧಿಕಾರಿಗಳು ಉದ್ಘಾಟನೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ಮೊದಲನೇ ದಿನವಾಗಿ ಅಪ್ಪಯ್ಯನವರು ಭಾಗವಹಿಸಿದ್ರು. ಎರಡನೇ ದಿನದಲ್ಲಿ ಒಂದು ರಾಜಕೀಯ ಧುರೀಣರುಗಳು ಭಾಗವಹಿಸಿದ್ರು. ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮುನಿಯಪ್ಪ ಅವರು ಸಹ ಕಾರ್ಯಕ್ರಮಕ್ಕೆ ಬಂದು ನಮ್ಮ ವೇದಿಕೆ ಕುರಿತು ಮಾತಾಡಿದ್ರು. ಸೊ ಈ ಥರದೆಲ್ಲ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೋತಾ ಬಂದು ಈ ಮುಂದಿನ ದಿನಗಳಲ್ಲಿ ವೇದಿಕೆಯನ್ನ ಯುವಜನತೆಯಲ್ಲಿ ತೊಡಗಿಸ್ಕೊಳ್ಳೋಕ್ಕೋಸ್ಕರ ಮಹಾಶಿವರಾತ್ರಿ ಅಂಗವಾಗಿ, ಜಾಗರಣೆ ಅಂಗವಾಗಿ, ಮಹಾಶಿವರಾತ್ರಿ ದಿನ ವಿಶೇಷ ದಿನ. ಸೊ ಆವತ್ತಿನ ಜಾಗರಣೆ ಭಾಗವಾಗಿ ನಾವು ಸಹ ಸಮಾಜದ ಭಾಗವಾಗಬೇಕು ಅಂತ ಹೇಳಿ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ವತಿಯಿಂದ ಹಳ್ಳಿಕಾರ್ ಸಾಂಸ್ಕೃತಿಕ ಫ್ಯಾಷನ್ ಶೋ ಅಲಂಕಾರ ಸ್ಪರ್ಧೆ ಅಂತೇಳಿ ಆ ಒಂದು ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂದ್ರೆ, ರೈತರು ಹಾಗೂ ಜಾನುವಾರುಗಳ ನಡುವಿನ ಸಂಬಂಧವನ್ನು ನಾವು ವಿಜೃಂಭಿಸಬೇಕು. ಇಂದಿನ ಯುವಜನತೆಗೆ ನಾವು ಅದನ್ನ ತೋರಿಸ್ಬೇಕು. ನಮ್ಮ ಏನು ರೈತಾಪಿ ವರ್ಗದ ಜೊತೆ ರೈತರ ಮನೆ ಮಗನಾಗಿ ನಾವು ಎತ್ತುಗಳು, ದನಗಳನ್ನ, ಅದೇ ರೀತಿ ಜಾನುವಾರುಗಳನ್ನ ನಾವು ಸಾಕೊಂಡು ಬಂದಿದ್ದೀವಿ. ಒಂದು ಯಾವುದಾದ್ರೂ ಸಂಸ್ಕೃತಿ ಇದ್ರೆ ತಮ್ಮ ಕುಟುಂಬದ ಒಂದು ಭಾಗವಾಗಿ ಪರಿಗಣಿಸುತ್ತೆ ಅಂದ್ರೆ ಅದು ನಮ್ಮ ರೈತಾಪಿ ಸಂಸ್ಕೃತಿ. ಸೊ ಅಂತ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕು. ಸೊ ಅಂತಹ ಅವರಿಗೆ ಒಂದು ಉತ್ತೇಜನ ನೀಡಬೇಕು ಅಂತ ಹೇಳಿ ನಾವು ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ಹಳ್ಳಿಕಾರ್ ಎತ್ತುಗಳ ಅಲಂಕಾರ ಪ್ರದರ್ಶನ ಮತ್ತು ಸ್ಪರ್ಧೆ, ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಒಂದು ಶೀರ್ಷಿಕೆ ಅಡಿ ಮಾಡಬೇಕು ಅಂತ ಉದ್ದೇಶ ಮಾಡಿ ನಮ್ಮ ಈ ನವಕರ್ನಾಟಕ ಯುವಶಕ್ತಿ ವೇದಿಕೆ ಕಾರ್ಯಕಾರಿ ಸಮಿತಿ ಮುಂದೆ ಇಟ್ಟಿದ್ವಿ. ಎಲ್ಲರೂ ಸಹ ಒಪ್ಪಿ ಇದೇ ಮಾರ್ಚ್ 8ನೇ ತಾರೀಕು ಮಹಾಶಿವರಾತ್ರಿ ಜಾಗರಣಾ ಮಹೋತ್ಸವದಿಂದ ಹಾಡೋನಹಳ್ಳಿ ಸರ್ಕಲ್ನಲ್ಲಿ ಆಯೋಜನೆ ಮಾಡಬೇಕು. ಇದರ ಮೂಲಕ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಹಾಗೂ ರೈತರು ಹಾಗೂ ಜಾನುವಾರುಗಳನ್ನ ಸಂರಕ್ಷಣೆ ನಿಟ್ಟಿನಲ್ಲಿ ಈಗೇನು ಯುವಜನತೆ ಅದರಿಂದ ದೂರ ಹೋಗ್ತಿದ್ದಾರೆ, ರೈತ ಮತ್ತು ವ್ಯವಸಾಯದ ದೃಷ್ಟಿಯಿಂದ ಹಾಗೂ ಎತ್ತುಗಳನ್ನ ಸಾಕ್ತಾ ಇಲ್ಲ ಅಂತ ಯುವಕರನ್ನ ನಾವು ಈ ಕಾರ್ಯಕ್ರಮದ ಮೂಲಕ ಒಂದು ಎಚ್ಚರಿಸಬೇಕು. ಅದರ ಜೊತೆಗೆ ನಮ್ಮ ಸಮಾಜಮುಖಿ ಚಿಂತನೆಗಳು ಹಾಗೂ ಈ ವಿಶಿಷ್ಟವಾದ ರೈತಾಪಿ ಜನ ಏನು ನಡೆಸ್ಕೊಂಡ್ ಬಂದಿದ್ದಾರೆ, ಹಳ್ಳಿಕಾರ ಎತ್ತುಗಳನ್ನ ಮನೆ ಮನೆಯಲ್ಲೂ ಎತ್ತುಗಳನ್ನ ಸಾಕಂತ ಒಂದು ಕಾರ್ಯ ಏನು ನಡೆಸ್ಕೊಂಡ್ ಬಂದಿದ್ದಾರೆ, ಅದನ್ನ ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗ್ಬೇಕು. ಆ ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ಅವ್ರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೋಬೇಕು. ಅವ್ರಿಗೂ ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಉತ್ತೇಜನ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ರೂಪಿಸಿದೀವಿ. ಆ ಕಾರ್ಯಕ್ರಮದ ಕುರಿತು ಈ ಇಂದಿನ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಯಾವುದೇ ಮೂಲೆಯಿಂದ ಬಂದು ಆ ಒಂದು ಪ್ರವೇಶ ಶುಲ್ಕ ಅಂತ ಒಂದು ಮಾಡಬೇಕು ಅಂತ ಇದ್ದೀವಿ. ಅದನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಸವಿಸ್ತಾರವಾದ ಮಾಹಿತಿ ಕೊಡ್ತೀವಿ, ಭಾಗವಹಿಸ್ಬೋದು. ಆ ರಾತ್ರಿ 8ರಿಂದ 8 ಗಂಟೆಗೆ ನಾವು ಜಾಗರಣ ಮಹೋತ್ಸವ ಇರೋದ್ರಿಂದ ತಡವಾಗಿ ಆರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ. 8 ಗಂಟೆಗೆ ಅಲಂಕಾರಿಕವಾಗಿ ತಾಯಿ ಚೌಡೇಶ್ವರಿ ಸ್ವಾಮಿ ಆವರಣದಿಂದ ಅಲ್ಲಿವರೆಗೂ ಸರ್ಕಲ್ವರೆಗೂ ಮೆರವಣಿಗೆ ರೂಪದಲ್ಲಿ ಬಂದು ಏನು ಘಾಟಿ ಕಮಿಟಿ ಮಾದರಿಯಲ್ಲಿ ಒಂದು ನುರಿತ ಆ ಹಳ್ಳಿಕಾರ್ ದನಗಳ ಆ ಸಾಕೋದ್ರಲ್ಲಿ ನುರಿತವಾಗಿರೋ ಅನ್ನೋ ಒಬ್ಬ ತೀರ್ಪುಗಾರನಾಗಿ ನೇಮಿಸಿ, ವೈದ್ಯಾಧಿಕಾರಿಗಳನ್ನಾಗಿ ತೀರ್ಪುಗಾರನಾಗಿ ನೇಮಿಸಿ, ಸಮಾಜದ ಎಲ್ಲ ರೈತ ಮುಖಂಡಗಳನ್ನ ವಿಶ್ವಾಸ ತಗೊಂಡು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂತ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ಏನು ನಮ್ಮ ಸುತ್ತಮುತ್ತ ಭಾಗದಲ್ಲಿ, ಬಯಲುಸೀಮೆ ಭಾಗದಲ್ಲಿ ಯಾರ್ಯಾರು ಹಳ್ಳಿಕಾರ್ ಎತ್ತುಗಳನ್ನ ಸಾಕಿದ್ದಾರೆ ಹಾಗೂ ಅದನ್ನ ಪೋಷಿಸ್ತಾವ್ರೆ, ಆ ತಳಿ ಉಳಿಸೋ ಕಾರ್ಯದಲ್ಲಿ ಮಾಡೋರೆ, ಅವರೆಲ್ಲರಿಗೂ ತಮ್ಮ ಮೂಲಕ ಆಹ್ವಾನ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ತಮ್ಮ ಎತ್ತುಗಳನ್ನು ಪ್ರದರ್ಶಿಸಬೇಕಾಗಿ ಈ ಮೂಲಕ ಕೋರ್ಕೊಳ್ತೀವಿ.
ಕಾರ್ ಫ್ಯಾಷನ್ ಶೋ ಈ ಒಂದು ಕಾರ್ಯಕ್ರಮ ಮಹಾಶಿವರಾತ್ರಿ ಏನು ಜಾಗರಣೆಗೆ ಏನಿದೆ ಆ ಒಂದು ಸಂದರ್ಭದಲ್ಲಿ, ಜಾಗರಣೆ ಸಂದರ್ಭದಲ್ಲಿ ಹಮ್ಕೋಬೇಕಂತೇಳಿ ನವಕರ್ನಾಟಕ ಯುವಶಕ್ತಿ ವೇದಿಕೆ ಏನು ಕಮಿಟಿ ಇದೆ, ಆ ಒಂದು ಕಮಿಟಿಯಲ್ಲಿ ವಿಚಾರ ಬಂದಾಗ ಎಲ್ಲರೂ ಒಪ್ಪಿಗೆ ಸೂಚಿಸಿ ಆ ಒಂದು ನಿರ್ಧಾರವನ್ನು ಕೈಗೊಂಡ್ರು. ಸೊ ಹಾಗಾಗಿ ಇವತ್ತು ಏನು ಇಡೀ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಬೇರೆ ಬೇರೆ ಅಕ್ಕಪಕ್ಕ ಆಂಧ್ರ ಪ್ರದೇಶದಲ್ಲಾಗಿರ್ಬೋದು, ಎಲ್ಲ ಕಡೆನೂ ಈ ಒಂದು ಹಸುಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಎಲ್ಲ ಜಾತಿದು, ಹಳ್ಳಿಕಾರು ಒಂದೇ ಅಲ್ಲ, ವಿಶೇಷವಾಗಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹಳ್ಳಿಕಾರ್ ಅನ್ನೋದು ಒಂದು ಇತ್ತೀಚಿನ ದಿನದಲ್ಲಿ ಅತಿ ಹೆಚ್ಚು ಮುನ್ನೆಲೆಗೆ ಬರ್ತಾ ಇದೆ ಅಂತ ವಿಚಾರ. ಸೊ ಅದರಿಂದ ಆಮೇಲೆ ಅದರ ಪರವಾಗಿ ಅಮೃತಳಿ ಆಗಿರ್ಬೋದು, ಏನು ಇನ್ನೊಂದು ಏನಂದ್ರೆ 8ನೇ ತಾರೀಕು ಶಿವರಾತ್ರಿ ನಮ್ಮ ನಂದಿ ಭೋಗೇಶ್ವರ ನಂದಿ ಉತ್ಸವ ಅವತ್ತೇ ನಡೀತಕ್ಕಂಥದ್ದು. ಆ ನಂದಿ ಏನು ಮೂಲ ಹೆಸರಂದ್ರೆ ಹಸುನೇ ಹಸುನ ನಂದಿನೇ ಅಂತ ಹೇಳ್ತಕ್ಕಂಥದ್ದು. ಆ ವಿಚಾರದಿಂದ ನಾವು ಇವತ್ತು ಕರೆದಿರ್ತಕ್ಕಂಥದ್ದು ಪತ್ರಿಕಾಗೋಷ್ಠಿ. ದಯವಿಟ್ಟು ಇಡೀ ರಾಜ್ಯ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲ ತಳಿಗಳು ಕರ್ಕ ಬನ್ನಿ. ಇಲ್ಲಿ ಹಾಡೋನಹಳ್ಳಿಯಲ್ಲಿ 8ನೇ ತಾರೀಕು ಪ್ರದರ್ಶನ ಇದೆ. ಅದರಲ್ಲಿ ನಿಮ್ಮ ನಿಮ್ಮ ಬೇಕಾದಂಥ ಅಲಂಕಾರಗಳು ಮಾಡ್ಕೊ ಬನ್ನಿ. ಗೆಜ್ಜೆ ಆಗಿರ್ಬೋದು, ಇವಾಗ ಹಳ್ಳಿಕರಿ ಏನಿದೆ ಅದಕ್ಕೆ ಗಜ್ಜೆ ಅಲಂಕಾರ ಆಗಿರ್ಬೋದು, ಒಡವೆ ಆಗಿರ್ಬೋದು, ಸಿಂಗಾರ ಎಲ್ಲಾ ತರದ್ ಮಾಡ್ಕೊ ಬನ್ನಿ. ಅತಿ ಹೆಚ್ಚು ಯಾವ್ದು ಸುಂದರವಾಗಿ ಕಾಣಿಸ್ತದೆ ಅಂತ ಅದನ್ನ ನಾವು ನುರಿತ ತಜ್ಞರಿಂದ ಸೆಲೆಕ್ಷನ್ ಕಮಿಟಿ ಅಂತ ಇರುತ್ತೆ, ಅದು ಸೆಲೆಕ್ಷನ್ ಮಾಡುತ್ತೆ. ಅಂತವ್ರಿಗೆ ವಿಶೇಷವಾದ ಬಹುಮಾನ, ನಗದು ಬಹುಮಾನವನ್ನು ನಾವು ನೀಡ್ತೇವೆ. ಟೋಟಲ್ 3 ಬಹುಮಾನವನ್ನು ನೀಡ್ತೇವೆ ಅಂತೇಳಿ ನಮ್ಮ ಸಮಿತಿಯಲ್ಲಿ ಡಿಸ್ಕಸ್ ಆಗಿದೆ. ಯಾಕಂದ್ರೆ ಈ ಒಂದು 1ನೇ ತಾರೀಕು ಒಳಗಡೆ ನೋಂದಾಯಿಸ್ಕೋಬೇಕು. ಎಲ್ಲ ನಮ್ಮ ಕರ್ನಾಟಕ ಇರ್ತಕ್ಕಂಥ ಕರ್ನಾಟಕದವರಾಗಿರ್ಬೋದು, ಆಂಧ್ರದವರಾಗಿರ್ಬೋದು, ಪಕ್ಕದ ಜಿಲ್ಲೆ ರಾಜ್ಯದವರಾಗಿರ್ಬೋದು, 1ನೇ ತಾರೀಕು ಒಳಗಡೆ ನೋಂದಾಯಿಸ್ಕೊಂಡ್ರೆ ಆ 1ನೇ ತಾರೀಕು ಮೇಲೆ ನಾವು ಇನ್ನೊಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತೇವೆ. ಯಾಕಂದ್ರೆ ಎಷ್ಟು ಹಸುಗಳು ಬಂದಿದೆ, ಎಷ್ಟು ಕರುಗಳು ಬಂದಿದೆ, ಮತ್ತೆ ಎಷ್ಟು ಸೀಮೆ ಹಸು ಕರುಗಳು ಬಂದಿದೆ ಅಂತ ನಮ್ಗೊಂದು ಲಿಸ್ಟ್ ಬರುತ್ತೆ. ಅತಿ ಹೆಚ್ಚಾಗಿ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಯಾಕಂದ್ರೆ ಅತಿ ಹೆಚ್ಚಾಗಿ ಬಂದ್ರೆ ಅತಿ ಹೆಚ್ಚು ಇನ್ನೂ ಹೆಚ್ಚಿಗೆ ನಾವು ಪ್ರೋತ್ಸಾಹ ಮಾಡಕ್ಕೆ ಅದಕ್ಕೆ ಸಹಾಯಕರ ಆಗುತ್ತೆ. ಮತ್ತೆ ಪ್ರೈಸಸ್ ಅಷ್ಟೇ ಅತಿ ಹೆಚ್ಚಾಗಿ ನಾವು ಅದ್ರ ಮೇಲೆ ಅದು ಬಂದ್ಮೇಲೆ ನಾವು ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಮಾಡ್ತೇವೆ ಅಂತ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಈ ಒಂದು ಯುವ ಪೀಳಿಗೆಯಲ್ಲಿ ಏನಿದೆ, ಆ ಒಂದು ಯುವ ಪೀಳಿಗೆ ಮುಂದೆ ಇದೇ ತರನೇ ಕಾರ್ಯಕ್ರಮಗಳು ರೂಪಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನವಕರ್ನಾಟಕ ಶಕ್ತಿ ಇದೊಂದೇ ಕಾರ್ಯಕ್ರಮ ಅಲ್ಲ. ಘಾಟಿಯಲ್ಲಿ ಅದಕ್ಕೆ ಹೋದ ವರ್ಷ ಕೊರೋನಾ ಸಂದರ್ಭದಲ್ಲಿ ಉಚಿತವಾಗಿ ನೀರು ಕೊಟ್ಟಿದ್ವಿ. ಮೊನ್ನೆ ಉಚಿತವಾಗಿ ಹುಲ್ಲು ಇಡೀ ರಾಜ್ಯದಲ್ಲ, ಇಡೀ ದೇಶದಲ್ಲಿ ಅಂತ ಒಂದು ಕಾರ್ಯಕ್ರಮ ಯಾರೂ ರೂಪಿಸಿಲ್ಲ, ಯಾರು ಮುಂದೆ ರೂಪಿಸಕ್ ಆಗಲ್ಲ ಅಂತಾನೆ ಹೇಳ್ಬೋದು. ಅಂತ ಒಂದು ಕಾರ್ಯಕ್ರಮಗಳನ್ನ ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ರೂಪಿಸಿದೆ. ನಮ್ಮ ಉದ್ದೇಶ ಇಷ್ಟೇ, ಹಳ್ಳಿ ರೈತರಿಗೆ ಕಷ್ಟಗಳು ಏನಿದೆ ಅಂತ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರದಿಂದ, ಆದ್ರಿಂದ ಹಳ್ಳಿ ರೈತರಿಗೆ ಏನೇನೋ ಮೂಲಭೂತ ಸೌಕರ್ಯಗಳು ಹೋಲಿಸ್ಬೋದು ಒಂದು ಜಾತ್ರೆಗೆ ಸಂದರ್ಭದಲ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಒಂದು ಮುಂದಿನ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ರೂಪಿಸಕ್ಕೆ ನಮ್ಗೆ ಶಕ್ತಿ ಕೊಡ್ಲಿ ಆ ಭಗವಂತ ಅಂತ ನಾವು ಬೇಡ್ಕೊಂತ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಕಾರ್ಯಕ್ರಮಗಳು ನಾವು ರೂಪಿಸ್ತೀವಿ.
ಇನ್ನೊಂದು ಚೇರ್ ಕೊಡೋದು.
ಇದೇ ತರ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಳ್ಳಿ ಭಾಗದಾಗಂತ ರೈತರಿಗೆ ಯಾವ ತರ ಅರಿವು ಮೂಡಿಸ್ಬೇಕು, ಹಸುಗಳ ಬಗ್ಗೆ ಆಗಿರ್ಬೋದು, ಸಮಾಜದ ಬಗ್ಗೆ ಆಗಿರ್ಬೋದು, ಆ ತರ ಒಂದು ಕಾರ್ಯಕ್ರಮಗಳನ್ನ ನಮ್ಮ ವೇದಿಕೆ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ರೂಪಿಸ್ಕೊಂಡು ಹೋಗುತ್ತೆ ಅಂತ ಹೇಳಕ್ ಬಯಸ್ತೇನೆ. ಆ ನಂತರ ಈ ಒಂದು 8ನೇ ತಾರೀಕಿಗೆ ಎಲ್ಲ ಇಡೀ ರಾಜ್ಯ ಮತ್ತೆ ಪಕ್ಕದ ರಾಜ್ಯಗಳು ಬನ್ನಿ, ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅತಿ ಹೆಚ್ಚು ಯಶಸ್ವಿಗೊಳಿಸಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಫ್ಯಾಷನ್ ಶೋ ಒಂದು ಒಳ್ಳೆ ಕಾರ್ಯಕ್ರಮನ ನವವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇಬ್ಬರು ಕೂಡ ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ಹಳ್ಳಿಕಾರು ಕಾರ್ಯಕ್ರಮನ ಈ ಭಾಗದಲ್ಲಿ ವಿಶೇಷವಾದಂಥ ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ, ಇಡೀ ನಮ್ಮ ಕರ್ನಾಟಕಕ್ಕೆ ವಿಶೇಷವಾದಂಥ ಜಾತ್ರೆ, ಎಲ್ಲರೂ ಕೂಡ ಬರೀ ಹಳ್ಳಿ ಕಾರ ಸೇರೋದು. ಬೇರೆ ಮಾಡಿ ಅವತ್ತೇ 8ನೇ ತಾರೀಕೆ ಇರೋದ್ರಿಂದ ಅವತ್ತೇ ಕೂಡ ನಂದಿ ಜಾತ್ರೆನೂ ಕೂಡ ಇದೆ. ಸಾಮಾನ್ಯ ವಿಶೇಷವಾಗಿ ಅಲ್ಲೂ ಕೂಡ ಹಳ್ಳಿಕಾರು ಹೋರಿ ಮತ್ತು ಕರುಗಳು ಅಲ್ಲೂ ಕೂಡ ಸೇರೋದು. ಅವತ್ತಿನ ಮೋಸ್ಟ್ಲಿ ಅವತ್ತಕ್ಕ ಜಾತ್ರೆ ಮುಗಿದೋಗಿದ್ದೈತೆ. ಅವತ್ತು ಕೂಡ ಬಂದು ಕಿಸ್ಕೊಂಡು ಬಂದರೂ ಬರ್ಬೋದು. ಇವರು ನಮ್ಮ ನವವೇದಿಕೆ ಕರ್ನಾಟಕದವರು ಹೊಸ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದೇನು ಬಹಳಷ್ಟು ಅತಿಯಾಗಿ ಬಂದಾಗ ಅದೆಲ್ಲ ಸಂರಕ್ಷಣೆ ಮಾಡೋಷ್ಟು ಕೂಡ ಅಲ್ಲಿ ಜಾಗ ವ್ಯವಸ್ಥೆ, ಅವತ್ತು ನೈಟ್ ಮಾಡೋದ್ರಿಂದ ಅವತ್ತು ಲೈಟ್ ಗೀಟ್ ಎಲ್ಲನೂ ಕೂಡ ಭಾಳಷ್ಟು ವ್ಯವಸ್ಥೆ ಮಾಡಬೇಕಾಗ್ತದೆ. ಇದೆಲ್ಲ ಕೂಡ ಮುಂದಿನ ದಿವಸದಲ್ಲಿ ಇನ್ನೊಂದು ಪತ್ರಿಕಾಗೋಷ್ಠಿ ಮಾಡ್ಬೋದು ಅಂತ ಕಾಣ್ತೈತೆ. ಅದರಿಂದ ಇವತ್ತೇನು ಅವರು ಪತ್ರಕರ್ತರ ಮುಂದೆ ವಿಶೇಷವಾಗಿ ಇಡೀ ಜಿಲ್ಲೆ ಆದರೂ ಮಾಡುತ್ತಾರೆ, ಇಲ್ಲ ಕರ್ನಾಟಕ ಪೂರ್ತಿ
ಯಾರು ಬೇಕಾದ್ರೂ ಬಂದು ಬರ್ಬೋದು.
ಬರ್ಬೋದಣ್ಣ, ಇಡೀ ಕರ್ನಾಟಕ ಇಲ್ಲ ಇಲ್ಲ ಬರ್ಲಣ್ಣ, ತೊಂದ್ರೆ ಇಲ್ಲ,
ಮಾಡುವ ಸದ್ಯ ಜಿಲ್ಲೆ ಮಾಡಿದ್ರು ಸಾಕಾಗಿದೆ. ಒಂದು ಕಾರ್ಯಕ್ರಮ
ಏನ್ ಸೀಮಿತ ಮಾಡಿಲ್ಲ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ.
ಸೀಮಿತ ಮಾಡಿಲ್ಲ.
ಮಾಡಿದ್ದಾರೆ. ಅದು ಒಂದು ಒಳ್ಳೆಯ ಕಾರ್ಯಕ್ರಮ. ಒಳ್ಳೆ ಹಳ್ಳಿಕಾರರು ಕೂಡ ಈ ಭಾಗದಲ್ಲಿ ಇದ್ದಾವೆ. ನಾವು ಕೂಡ ಇವತ್ತು ನಮ್ಮ ಮನೆಯೊಳಗಿರೋವೆಲ್ಲ ಪೂರ ಬರೀ ಹಳ್ಳಿಕಾರೇ. ನಾವು 10 ಹಸುಗಳು ಬರೀ ಹಳ್ಳಿಕಾರೇ ಸಾಕಿದ್ವಿ ನಾವೆಲ್ಲ. ಸೀಮೆ ಹಸುಗಳೆಲ್ಲ ಬಿಟ್ಬಿಟ್ಟಿದ್ವಿ ನಾವು ಕೂಡ. ಇನ್ಮೇಲೆ ಹಳ್ಳಿಕಾರೇ ಒಳ್ಳೆಯದು. ಯಾಕಂದ್ರೆ ಈಗಾಗಲೇ ವಿಶೇಷವಾಗಿ ನಿಮ್ಗೆ ಗೊತ್ತಿರೋ ಪ್ರಕಾರವಾಗಿ ಈಗ ನಮ್ಮ ಬೇರೆ ಹಾಲಿಗ 38 ರೂಪಾಯಿ 40 ರೂಪಾಯಿ ಕೊಡ್ತಾರೆ. ಈ ನಾಟಿ ಹಸು ತಳಿ ಹಾಲಿಗ 100 ರೂಪಾಯಿ ಕೊಡ್ತಾರೆ ಒಂದು ಲೀಟ್ರಿಗೆ. ಅಂಥದ್ದು ಇವತ್ತು ನಮ್ಮ ಪಕ್ಕದಲ್ಲಿ ಘಾಟಿ ಎಲ್ಲ ಗೋಶಾಲೆ ಇದೆ, ಅಲ್ಲಿಂದ ಪ್ರತಿ ದಿವಸ ಒಂದು 100 ಲೀಟರ್ ಹಾಲು ಹೋಗ್ತದೆ. ಒಂದು ಲೀಟರ್ ಹಾಲು 100 ರೂಪಾಯಿ ಮಾರ್ತಾರೆ. ಅದರಿಂದ ಪ್ರತಿಯೊಬ್ಬರು ಕೂಡ ಇನ್ಮೇಲೆ ಮುಂದಿನ ದಿವಸದಲ್ಲಿ ಹಳ್ಳಿ ಕಾರು ಮಾಡೋದೇ ಒಳ್ಳೆಯದು, ಆರೋಗ್ಯ ಕೂಡ ಒಳ್ಳೆಯದು ಅಂತೇಳಿ ಇವತ್ತು ತಮ್ಮ ಮುಂದೆ ಏನು ನಮ್ಮ ನವವೇದಿಕೆ ಕರ್ನಾಟಕ ಅಧ್ಯಕ್ಷರು ಕಾರ್ಯದರ್ಶಿಗಳು ಮಾಡ್ತಾರೆ, ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಅವ್ರ ದೇವರು ಒಳ್ಳೇದು ಮಾಡಲಿ. ಮುಂದಿನ ದಿವಸದಲ್ಲಿ ಇವೆಲ್ಲ ಹೆಚ್ಚೆಚ್ಚಿಗೆ ನಡೆಯಲಿ ಅಂತಕ್ಕಂಥದ್ದು ನಾವು ಕೂಡ ಹಾರೈಸಿ, ಇವತ್ತು ನಾಳೆ ಕೂಡ ನಮ್ಮ ಚೌಡೇಶ್ವರ ದೇವಸ್ಥಾನದ ವಿಶೇಷವಾದಂಥ ಪೂಜೆ ಇದೆ, ಎರಡನೇ ವರ್ಷದ ವಾರ್ಷಿಕೋತ್ಸವ. ಅದು ಕೂಡ ದಯಮಾಡಿ ತಾವೆಲ್ಲ ಬರಬೇಕು ಅಂತೇಳಿ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲರೂ ಕೂಡ ವಿಷಯ ತಿಳಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ನಿಮಗೆಲ್ಲರೂ ಕೂಡ ಶುಭ ಕೋರಿ ನಮ್ಮ ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.